Welcome back to Vishalakshi Kannadathi YouTube channel. Karna ಧಾರಾವಾಹಿಯಲ್ಲಿ ಅಪ್ಪ ಮಗನಿಗೆ Nidhi karna ಹಾಗೂ Nitya ಬದುಕಿನಲ್ಲಿ ಆಟ ಆಡೋದು ದೊಡ್ಡ ಕೆಲಸವಾಗಿದೆ. ಈಗ ಸಂಜಯ್ ಕೂಡ ಅದೇ ಹಾದಿ ಹಿಡಿದಿದ್ದಾನೆ. ಇದರಿಂದ Nidhi ಕನಸು ಕಮರಿ ಹೋಗಿದೆ. ಹಾಗಾದರೆ ಮುಂದೆ ಏನಾಗುವುದು? ತನ್ನ ಪರೀಕ್ಷೆ ಫಲಿತಾಂಶ ಬರುತ್ತದೆ, ನಾನು ಪಾಸ್ ಆಗ್ತೀನೋ ಇಲ್ಲವೋ ಎಂದು Nidhi ಚಿಂತೆಯಲ್ಲಿದ್ದಳು. ಬೆಳಗ್ಗೆ ಎದ್ದು ಮೊದಲು karnaನ ಮುಖ ನೋಡಿದರೆ ನನಗೆ ಒಳ್ಳೆಯದಾಗುತ್ತದೆ ಎಂದು ಅವಳು ಅಂದುಕೊಂಡಿದ್ದಳು. Karnaನ ಮುಖದರ್ಶನ ಆದರೂ ಕೂಡ ಫೇಲ್ ಆಗಿದ್ದಾಳೆ. Nidhi ಹಾಗೂ ಸಂಜಯ್ ಇಬ್ಬರು ಮೆಡಿಕಲ್ ವಿಭಾಗದಲ್ಲಿ ಒಂದೇ ತರಗತಿಯಲ್ಲಿ ಓದುತ್ತಿದ್ದಾರೆ. ಹೀಗಿರುವಾಗ Nidhi ಕಂಡರೆ ಸಂಜಯ್ಗೆ ಆಗೋದೇ ಇಲ್ಲ. ಈ ಹಿಂದೆಯೂ ಅವನು ತೊಂದರೆ ಕೊಟ್ಟಿದ್ದನು. ಆಗಲೂ karna ಬಿಸಿ ಬಿಸಿ ಕಜ್ಜಾಯ ಕೊಟ್ಟಿದ್ದರೂ ಕೂಡ ಸಂಜಯ್ ಬುದ್ಧಿ ಕಲಿತಿಲ್ಲ. ಸಂಜಯ್ ಈಗ ಮನೆಯಲ್ಲಿರುವ 10 ಲಕ್ಷ ರೂಪಾಯಿ ಮೌಲ್ಯದ ಆಭರಣವನ್ನು ಮಾರಿ ಅದನ್ನು ಬಳಸಿ ಮೆಡಿಕಲ್ ಫಲಿತಾಂಶವನ್ನು ಬದಲಾಯಿಸಿದ್ದಾನೆ. Karnaನ ಮನೆಯವರದ್ದೇ ಕಾಲೇಜ್ ಇದಾಗಿದೆ. ಹೀಗಾಗಿ ಸಂಜಯ್ಗೆ ಈ ಫಲಿತಾಂಶ ಬದಲಿಸೋದು ಸುಲಭ ಆಗಿತ್ತು. ಈಗ ಸಂಜಯ್ ಟಾಪರ್ ಆದರೆ Nidhi ಫೇಲ್ ಆಗಿದ್ದಾಳೆ. Nidhi ಈಗ ಡಿಪ್ರೆಷನ್ಗೆ ಹೋಗ್ತಾಳಾ ಎಂದು ಕಾದು ನೋಡಬೇಕಿದೆ. ಮೆಡಿಕಲ್ ಓದಬೇಕು, ಡಾಕ್ಟರ್ ಆಗಬೇಕು ಎಂದುಕೊಂಡಿದ್ದವಳಿಗೆ ಫೇಲ್ ಆಗಿರೋ ಮಾಹಿತಿ ಸಿಕ್ಕಿದರೆ ಏನು ಮಾಡುತ್ತಾಳೆ, ಅವಳು ಡಿಪ್ರೆಷನ್ಗೆ ಹೋಗ್ತಾಳೆ ಎಂದು ಸಂಜಯ್ ಲೆಕ್ಕ ಹಾಕಿದ್ದಾನೆ. Nidhi ಎಂತಹ ವಿದ್ಯಾರ್ಥಿ ಎಂದು ಎಲ್ಲರಿಗೂ ಗೊತ್ತಿದೆ. ಅವಳು ಫೇಲ್ ಎಂದರೆ ಯಾರೂ ಕೂಡ ನಂಬೋದಿಲ್ಲ. karna ಈಗ ಪರೀಕ್ಷೆ ಫಲಿತಾಂಶದ ಹಿಂದಿನ ಕುತಂತ್ರವನ್ನು ಬಯಲಿಗೆ ಎಳೆದರೆ ಮಾತ್ರ Nidhi ಬಚಾವ್ ಆಗ್ತಾಳೆ. ಈ ವಿಡಿಯೋ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಯಾರಿಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇನ್ನು ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.